ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಬದನೆಕಾಯಿ ಅಂದರೆ ಬ್ರಿಂಜಾಲ್ ಈ ತರಕಾರಿಯ ಬಗ್ಗೆ ಒಂದು ವಿಡಿಯೋ ಮಾಡುತ್ತಿದ್ದು, ಇದೊಂದು ಬಡವರ ಕೈಗೆ ಎಟು ಎಟುಕುವ, ಎಲ್ಲ ಕಡೆಗಳಲ್ಲಿಯೂ ಲಭ್ಯವಿರುವ ರುಚಿಕರವಾದ ಮತ್ತು ಆರೋಗ್ಯ ದೃಷ್ಟಿಯಿಂದಲೂ ಉತ್ತಮವಾಗಿರುವ ತರಕಾರಿಯಾಗಿದ್ದು, ಎಲ್ಲ ಹವಾಗುಣದಲ್ಲಿ ಎಲ್ಲ ರೀತಿಯ ಮಣ್ಣಿನಲ್ಲಿ ಉತ್ತಮವಾಗಿ ಬೆಳೆಯು ಬೆಳೆಯುತ್ತದೆ. ಆದರೆ ಶೀತವಾದ ವಾತಾವರಣದಲ್ಲಿ ಅಂದರೆ ಇಪ್ಪತ್ತೈದು ಡಿಗ್ರಿಯಿಂದ ಮೂವತ್ತು ಡಿಗ್ರಿ ಟೆಂಪರೇಚರ್ ತಾಪಮಾನದಲ್ಲಿ ಇನ್ನು ಉತ್ತಮವಾಗಿ ಬೆಳೆಯುತ್ತದೆ. ಇದು ಮಣ್ಣು ಮಿಶ್ ಮರಳು ಮಿಶ್ರಿತ ಮಣ್ಣಿನಲ್ಲಿ ಮತ್ತು ಫಲವತ್ತಾದ ಮಣ್ಣಿನಲ್ಲಿ ಅತ್ಯಂತ ಉತ್ತಮವಾಗಿ ಬೆಳೆಯುತ್ತದೆ. ಈ ಬೆಳೆಯಲ್ಲಿ ಬೀಜಗಳನ್ನು ನೇರವಾಗಿ ಬಿತ್ತುವ ಬದಲು ಬೀಜದ ಬೀಜದ ಮಡಿ ಮಾಡಿ ಅಲ್ಲಿ ಬಿತ್ತನೆ ಮಾಡಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿನಗಳ ನಂತರ ಸಸಿಗಳನ್ನು ಬದನೆ ಬೆಳೆಸುವ ಜಾಗದಲ್ಲಿ ಜಾಗಕ್ಕೆ ವರ್ಗಾಯಿಸಲಾಗುತ್ತದೆ. ಗಿಡಗಳನ್ನು ನಾಟಿ ಮಾಡುವಾಗ ಗಿಡದಿಂದ ಗಿಡಕ್ಕೆ ಐವತ್ತರಿಂದ ಅರವತ್ತು ಸೆಂಟಿಮೀಟರ್ ಅಂತರ ನೀಡಬೇಕಾಗ್ತದೆ. ಎಲ್ಲ ತರಕಾರಿಗಳಂತೆ ಇಲ್ಲಿಯೂ ಹೆಚ್ಚಿನ ಪ್ರಮಾಣದಲ್ಲಿ ಸಾವಯವ ಗೊಬ್ಬರ ಉಪಯೋಗಿಸುವುದು ಮುಖ್ಯವಾಗಿರುತ್ತದೆ. ಆದರೆ ಕಡಿಮೆ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರ ಅಂದರೆ ಕೆಮಿಕಲ್ ಫರ್ಟಿಲೈಸರ್ ಉಪಯೋಗಿಸಬಹುದಾಗಿದೆ. ಕೀಟಗಳ ಬಾಧೆಯು ಇಲ್ಲಿಯೂ ಕೂಡ ಒಂದು ಮುಖ್ಯ ಇಶ್ಯೂ ಆಗಿರ್ತದೆ. ಈ ಕಾಟ ಬಾ ಕೀಟದ ಬಾಧೆಯನ್ನು ನೈಸರ್ಗಿಕ ವಿಧಾನದ ಮೂಲಕವೇ ಪರಿಹರಿಸಿಕೊಳ್ಳುವುದು ಸೂಕ್ತವಾಗಿರ್ತದೆ. ಇಲ್ಲಿ ಬದನೆಕಾಯಿ ಕೃಷಿಯಲ್ಲಿ ನಾಟಿ ಮಾಡಿದ ಎಪ್ಪತ್ತು ಎಂಬತ್ತು ದಿನಗಳ ನಂತರ ಇಳುವರಿಯು ಕೈ ಸೇರಲು ಆರಂಭ ಆಗ್ತದೆ. ನಂತರ ಸರಾಗವಾಗಿ ಐವತ್ತು ಅರವತ್ತು ದಿವಸದವರೆಗೆ ಕಾಯಿಗಳು ಕೊಯ್ಲು ಮಾಡ್ತಾನೆ ಇರ್ಬೋದಾಗಿದೆ. ಇಲ್ಲಿ ಹಲ ಇಲ್ಲಿ ಮುಖ್ಯವಾಗಿ ಹಲವಾರು ತಳಿಗಳಿದ್ದು ಹೈಬ್ರಿಡ್ ತಳಿ ಮುಖ್ಯವಾಗಿರ್ತದೆ. ಹೈಬ್ರಿಡ್ ತಳಿ ಅಲ್ಲದೆ ಕೆಲವೆಲ್ಲ ಲೋಕಲ್ ತಳಿಗಳು ಕೂಡ ಬಹು ಮುಖ್ಯವಾಗಿರ್ತದೆ. ಉದಾಹರಣೆಗೆ ಹೇಳಬೇಕಂದ್ರೆ ಕರಾವಳಿ ಕರ್ನಾಟಕದಲ್ಲಿ ಮಟ್ಟು ತಳಿಯು ತುಂಬಾನೇ ಪ್ರಚಲಿತವಾಗಿರ್ತದೆ. ನಿಮಗೆ ಈ ತರಕಾರಿಯ ಬಗ್ಗೆ ಹೆಚ್ಚಿನ ಮಾಹಿತಿ ಇನ್ನು ಬೇಕಿದ್ರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಪ್ರಶ್ನೆ ಕೇಳಿ ಉತ್ತರ ಕಂಡುಕೊಳ್ಳಬಹುದಾಗಿದೆ. ನನ್ನ ಈ ಸಂಕ್ಷಿಪ್ತ ಮಾಹಿತಿ ನಿಮಗೆ ಉಪಯುಕ್ತವಾಗಿ ಕಂಡು ಬಂದಲ್ಲಿ ನೀವು ಇದನ್ನು ಇತರರೊಂದಿಗೆ ಶೇರ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಲು ಮರಿಬೇಡಿ ಹಾಗೂ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. Thank you, thank you very much.